ಶ್ರಾವ್ಯ ನನ್ನ ಅತ್ತೆ ಮಗಳು, ನಂಗಿಂತ 3 ವರ್ಷ ಚಿಕ್ಕೋಳು. ಪ್ರೀತಿಯಿಂದ ಎಲ್ಲರೂ ಚಿನ್ನು ಅಂತ ಕರೀತಾರೆ. ಒಬ್ಬಳೇ ಮಗಳು ಅಂತ ತುಂಬಾ ಮುದ್ದಾಗಿ ಸಾಕಿದ್ದರು. ಆಕೆಗೆ ಈವಾಗ 20 ವರ್ಷ ವಯಸ್ಸು. ಡಿಗ್ರಿ ಮುಗ್ಸಿ ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಮಾಡ್ತಾ ಇದ್ದಳು. ಆಕೆ ದೊಡ್ಡವಳಾದಾಗಿನಿಂದ ಅವಳ ಮೇಲೆ ಒಂಥರ ಆಕರ್ಷಣೆ ನಂಗೆ. ಯಾಕಂದ್ರೆ ಅಂಥ ಸಖತ್ ಫಿಗರ್ ಅವಳು. ಮಾವ ಒಳ್ಳೆ ಕೆಲಸದಲ್ಲಿದ್ದು ಚೆನ್ನಾಗಿ ಸಂಪಾದನೆ ಕೂಡ ಇತ್ತು. ಮಾವ ಶ್ರೀಮಂತರಾದ್ರೂ ಶ್ರೀಮಂತಿಕೆಯ ದರ್ಪ ಇರ್ಲಿಲ್ಲ. ಅತ್ತೆ ಮತ್ತು ಶ್ರಾವ್ಯ ಕೂಡ ಹಾಗೇನೆ. ತುಂಬಾ ಕ್ಲೋಸ್ ಆಗೇ ಇದ್ರು ನಮ್ ಫ್ಯಾಮಿಲಿ ಜೊತೆ. ಬೆಂಗಳೂರಿನಲ್ಲಿ ಹೊಸ ಮನೆ ಕಟ್ಟಿ ಗೃಹಪ್ರವೇಶಕ್ಕೆ ಕರೆದಿದ್ದರು. ನಾವು ಸಂಸಾರ ಸಮೇತ ಹೋಗಿದ್ದೆವು. ಗೃಹಪ್ರವೇಶದ ದಿನ ಶ್ರಾವ್ಯ ತಿಳಿನೀಲಿ ಬಣ್ಣದ ಫ್ಯಾನ್ಸಿ ಸಾರಿ ಉಟ್ಕೊಂಡು ಮಧುಮಗಳಂತೆ ಮೆರೆಯುತ್ತಿದ್ದಳು. ತೆಳುವಾಗಿ ಲಿಪ್ಸ್ಟಿಕ್ ಹಚ್ಚಿದ್ದ ತುಟಿಗಳನ್ನು ಬಿರಿದು ನಗುತ್ತಿದ್ದರೆ ಆಕೆಯ ಹಲ್ಲುಗಳು ದಾಳಿಂಬೆ ಕಾಳುಗಳಿಗೆ ಅಮೃತ ಶಿಲೆಯ ಲೇಪನ ಕೊಟ್ಟು ಜೋಡಿಸಿಟ್ಟಂತೆ ಮಿಂಚುತ್ತಿದ್ದವು. ಮೈ ಕೈ ತುಂಬಿಕೊಂಡು ಒಳ್ಳೆ ದಂತದ ಗೊಂಬೆ ಹಾಗೆ ಕೆಂಗೊಳಿಸುತ್ತಿದ್ದಳು ಶ್ರಾವ್ಯ. ಬಂದ ಹುಡುಗರ ದೃಷ್ಟಿಯೆಲ್ಲ ಆಕೆ ಮೇಲೇನೆ ಬಿದ್ದಂಗಿತ್ತು. ಗೃಹಪ್ರವೇಶ ಮುಗಿದು ಎರಡನೇ ದಿನಕ್ಕೆ ಮಾವನವರ ಅಕ್ಕನ ಮಗನ ನಿಶ್ಚಿತಾರ್ಥ ಇತ್ತು. ಅವತ್ತು ಶ್ರಾವ್ಯ ಬೆಳಗ್ಗೆನೇ ನಾಪತ್ತೆಯಾಗಿದ್ದಳು. ಫ್ರೆಂಡ್ ಮನೆಗೆ ಹೋಗಿದ್ದಾಳೆ, ಇನ್ನು ಬರೋದು ಸಾಯಂಕಾಲನೇ ಅಂತ ಅತ್ತೆ ಗೊಣಗ್ತಾ ಇದ್ರು. 9 ಗಂಟೆಗೆಲ್ಲ ಅಪ್ಪ, ಅಮ್ಮ, ಅತ್ತೆ, ಮಾವ ಎಲ್ಲರೂ ರೆಡಿಯಾಗಿದ್ದರು. ಅತ್ತೆ ನನ್ನನ್ನು ಕೂಡ ಬರುವಂತೆ ಒತ್ತಾಯ ಮಾಡಿದ್ರು. ಇಲ್ಲ ಅತ್ತೆ, ನೀವು ಹೋಗಿ ಬನ್ನಿ ಅಂದೆ. ಅದಕ್ಕೆ ಅಪ್ಪ, ಅವನೊಂಥರ ವಿಚಿತ್ರ, ಎಲ್ಲೂ ಬರಲ್ಲ ಅಂತ ಅತ್ತೆ ಮಾವನ ಮುಂದೆ ನನ್ನ ಗುಣಗಾನ ಮಾಡಿ ಎಲ್ಲರೂ ಹೊರಟು ಹೋದರು. ಅವರೆಲ್ಲರೂ ಹೋಗಿ 1 ಗಂಟೆ ಆಗಿರಬಹುದು. ಕಾಲಿಂಗ್ ಬೆಲ್ ಸದ್ದು ಮಾಡಿತ್ತು. ಬಾಗಿಲು ತೆರೆದು ನೋಡಿದ್ರೆ ಶ್ರಾವ್ಯ. ಏನ್ ಭಾವ, ನೀವು ಹೋಗಿಲ್ವಾ ನಿಶ್ಚಿತಾರ್ಥಕ್ಕೆ ಅಂದ್ಲು. ಇಲ್ಲ ಕಣೆ, ಇಂಥಾದ್ರಲ್ಲಿ ನಂಗೆ ಅಷ್ಟೊಂದು ಆಸಕ್ತಿ ಇಲ್ಲ ಅಂದೆ. ಹೌದು, ನೀನು ಬರೋದು ಸಂಜೆ ಆಗುತ್ತೆ ಅಂದ್ರು ಅತ್ತೆ. ಆವಾಗ್ಲೇ ಬಂದ್ಬಿಟ್ಟಿದೀಯಾ ಅಂದೆ. ಹೂಂ ಭಾವ, ಏನೋ ಪ್ಲಾನ್ ಮಾಡ್ಕೊಂಡಿದ್ವಿ, ಆದ್ರೆ ನನ್ ಫ್ರೆಂಡ್ ಹೆಲ್ತ್ ಸ್ವಲ್ಪ ಚೆನ್ನಾಗಿಲ್ಲ, ಅದಕ್ಕೆ ಪ್ಲಾನ್ ಕ್ಯಾನ್ಸಲ್ ಅಂದ್ಲು ನಗು ನಗುತ್ತಾ. ಸರಿ ಭಾವ, ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ತೀನಿ ಅಂತ ರೂಮ್ ಒಳಗೆ ಹೋದಳು ಶ್ರಾವ್ಯ. ನಾನು ಇನ್ನೊಂದು ರೂಮ್ ಒಳಗೆ ಹೋಗಿ ಬೆಡ್ ಮೇಲೆ ಬಿದ್ಕೊಂಡು ಮೊಬೈಲಲ್ಲಿ ಮೂವಿ ನೋಡ್ತಾ ಮಲಗಿದ್ದೆ. ಸ್ವಲ್ಪ ಹೊತ್ತಲ್ಲೇ ಶ್ರಾವ್ಯ ಕೂಡ ಅಲ್ಲಿಗೆ ಬಂದಳು. ತೊಡೆ ಮಾತ್ರ ಮುಚ್ಕೊಳ್ಳುವಷ್ಟು ಚಿಕ್ಕ ಲಂಗ ಮತ್ತು ಟೀ ಶರ್ಟ್ ಹಾಕೊಂಡಿದ್ದಳು. ಟೈಟ್ ಟೀ ಶರ್ಟ್ ಒಳಗೆ ಅವಳ ಎದೆ ಸೀಳುಗಳು ಎದ್ದು ಕಾಣಿಸುತ್ತಿದ್ದವು. ಸಣ್ಣನೆ ಸೊಂಟದ ಕೆಳಗೆ ಅಗಲವಾಗಿ ಬೆಳೆದಿದ್ದ ಆಕೆಯ ನಿತಿಂಬಗಳು ಆಕೆಯ ಹೆಜ್ಜೆ ಜೊತೆ ತಾವು ಕೂಡ ಕುಲುಕುತ್ತಿದ್ದವು. ಏನ್ ನೋಡ್ತಿದ್ದೀರಾ ಭಾವ ಅಂತ ಬೆಡ್ ಮೇಲೆ ನನ್ ಪಕ್ಕನೆ ಬಂದು ಬಿದ್ದುಕೊಂಡಳು. ಏನಿಲ್ಲ ಚಿನ್ನು, ಮೂವಿ ನೋಡ್ತಿದೀನಿ ಅಂದೆ. ಅಯ್ಯಯ್ಯೋ, ನೀವು ತುಂಬಾ ಬೋರು ಭಾವ, ಅತ್ತೆ ಮಗಳು ಪಕ್ಕದಲ್ಲೇ ಇರ್ಬೇಕಾದ್ರೆ ಮಾತಾಡ್ಸೋದು ಬಿಟ್ಟು ಮೂವಿ ನೋಡ್ತಿದೀರಲ್ಲ, ಅಂತ ತಮಾಷೆ ಮಾಡ್ತಾ ನಗಲಾರಂಭಿಸಿದಳು. ನಾನು ಮೊಬೈಲ್ ಪಕ್ಕಕ್ಕಿಟ್ಟು ಸರಿ, ಮಾತಾಡು ಅಂದೆ. ಅಯ್ಯಯ್ಯೋ, ತಮಾಷೆ ಮಾಡಿದ್ದು ಭಾವ, ನೀವು ನೋಡಿ ಅಂದ್ಲು. ಇವಾಗ ನಾನೊಂದು ತಮಾಷೆ ಮಾಡ್ಲಾ ಚಿನ್ನು ಅಂತ ಕೇಳ್ದೆ. ಹೂಂ, ಏನ್ ಹೇಳಿ ಅಂತ ನನ್ನ ಕಡೆ ನೋಡಿದಳು. ಕಣ್ಣು ಮುಚ್ಕೋ ಅಂದೆ. ಆಕೆ ಹೂಂ ಅಂದು ಕಣ್ಣು ಮುಚ್ಚಿಕೊಂಡಳು. ನಾನು ನಿಧಾನಕ್ಕೆ ಅವಳ ಮುಖದ ಬಳಿ ಸರಿದು ಆಕೆ ಗುಲಾಬಿ ಎಸಳಿನಂತ ತುಟಿಗಳಿಗೆ ನನ್ನ ತುಟಿಯೊತ್ತಿದೆ. ತಕ್ಷಣ ಅವಳು ಕಣ್ತೆರೆದು, ಛೀ ಭಾವ, ಇದೆಲ್ಲ ತಮಾಷೇನಾ ಅಂದ್ಲು ನಾಚುತ್ತಾ. ಆದರೆ ನನಗಾದ ಆಶ್ಚರ್ಯ ಏನಂದ್ರೆ, ಆಕೆ ಗಾಬರಿ ಆಗ್ತಾಳೆ ಅಂದ್ಕೊಂಡ್ರೆ ಆಕೆ ಮುಖದಲ್ಲಿ ನಾಚಿಕೆಯ ಕಿರುನಗೆಯೊಂದು ಮೂಡಿತ್ತು. ಇನ್ನೊಂದು ಮುತ್ತು ಕೊಡ್ಲಾ ತಮಾಷೆಗೆ ಅಂದೆ ಅವಳ ಕಣ್ಣುಗಳನ್ನೇ ನೋಡುತ್ತಾ. ಹೂಂ ಅಂದ್ಲು ಸಂಮೋಹನಕ್ಕೊಳಗಾದವಳಂತೆ. ಮುಂದೆ ನಡೆದಿದ್ದು ಮಾತ್ರ ಮಾರಿ ಹಬ್ಬಾನೆ. ನನ್ನ ಎಡಗೈ ತೋಳಿನ ಮೇಲೆ ಆಕೆಯ ತಲೆ ಇಟ್ಟುಕೊಂಡು ನಿಧಾನಕ್ಕೆ ಆಕೆಯ ತುಟಿಗಳನ್ನು ಆವರಿಸಿಕೊಂಡೆ. ನನ್ನ ಬಲಗೈ ಅವಳ ಹೊಟ್ಟೆಯ ಮೇಲೆ ಹರಿದಾಡಿ ಅವಳ ಹೊಕ್ಕಳಿನ ಸುತ್ತ ಸವರತೊಡಗಿತ್ತು. ನುಣ್ಣನೆ ಮೈ, ಸಿಟಿ ಹುಡ್ಗೀರು ಹಂಗೆ ಆಲ್ವಾ, ಶೇವಿಂಗ್, ವೀಟ್ ಅಂದ್ಕೊಂಡು ಒಂದು ಕೂದಲು ಕೂಡ ಇರಲ್ಲ ಮೈಮೇಲೆ. ಅವಳ ಬಿಸಿಯುಸಿರು ನನ್ನ ಮುಖದ ಮೇಲೆ ಬಿಸಿ ಅನುಭವ ನೀಡುತ್ತಿತ್ತು. ನಿಧಾನಕ್ಕೆ ಅವಳ ಕೆಳತುಟಿಯನ್ನು ಕಚ್ಚಿ ಎಳೆದು ಚೀಪುತ್ತಾ ಅವಳ ಸೊಂಟವನ್ನು ಬಳಸಿ ಆಕೆಯನ್ನು ಬಿಗಿಯಾಗಿ ನನ್ನ ದೇಹಕ್ಕೆ ಒತ್ತಿಕೊಂಡೆ. ಆಕೆಗೆ ಅರಿವಿಲ್ಲದೆ ಆಕೆಯ ಕೈಗಳು ನನ್ನ ತಲೆಕೂದಲ ಮಧ್ಯೆ ಸೇರಿಕೊಂಡಿದ್ದವು. ಅವಳನ್ನು ಸರಿಯಾಗಿ ಮಲಗಿಸಿ ನಾನು ಅವಳ ಮೇಲೇರಿ ಆಕೆಯ ಎರಡು ಕೈಗಳನ್ನು ಬೆಡ್ ಮೇಲೆ ಒತ್ತಿ ಹಿಡಿದು ಆಕೆಯ ಕಿವಿಯನ್ನು ಕಚ್ಚುತ್ತಾ, ಕೆನ್ನೆ, ಗಲ್ಲವನ್ನು ಚುಂಬಿಸುತ್ತಾ ತುಟಿಗಳನ್ನು ಆಕ್ರಮಿಸಿಕೊಂಡೆ. ನನ್ನ ಎದೆಯ ಭಾರಕ್ಕೆ ಆಕೆಯ ನಿಗುರಿದ ಎದೆ ಸೀಳುಗಳು ಅಪ್ಪಚ್ಚಿಯಾಗಿದ್ದವು. ಅದಾಗಲೇ ಎದ್ದು ನಿಂತಿದ್ದ ನನ್ನ ಕಾಮದಂಡ ತಾವರೆ ಹೂವಿನ ನಡುವೆ ನುಸುಳಲು ಹವಣಿಸುತ್ತಿತ್ತು. ಹಾಗೆ ಚುಂಬಿಸುತ್ತಾ ನನ್ನ ಬಲಗೈಯನ್ನು ಆಕೆಯ ಮೇಲೆ ತಂದು ಗಟ್ಟಿಯಾಗಿ ಹಿಡಿದುಕೊಂಡೆ. ಆಕೆ, ಭಾವ, ನಂಗೆ ಏನೇನೋ ಆಗ್ತಿದೆ, ಸ್ಟಾಪ್ ಮಾಡಿ ಭಾವ ಅಂದ್ಲು. ಚಿನ್ನ, ಶುರು ಮಾಡೋದು ನಮ್ಮ ಕೆಲಸ, ಸ್ಟಾಪ್ ಆಗೋದು ಅದಾಗಿಯೇ ಆಗ್ಬೇಕು, ಆವಾಗ್ಲೇ ಮಜಾ ಬರೋದು ಅಂತ ಹೇಳಿದೆ. ನಿಧಾನಕ್ಕೆ ಹಿಚುಕಿ ಭಾವ ಅಂತ ತನ್ನ ಕೈಗಳನ್ನು ಮೇಲಕ್ಕೆ ಚಾಚಿ ದಿಂಬನ್ನು ಹಿಡಿದು ಎಳೆಯಲಾರಂಭಿಸಿದಳು. ಎದ್ದು ನಿಂತಿದ್ದ ನನ್ನ ಮದನ ಅವಳ ಕಿಬ್ಬೊಟ್ಟೆಗೆ ತಿವಿಯುತ್ತಿದ್ದ. ಹಾಗೇ ಆಕೆಯ ಮುಖವನ್ನು ನೋಡಿದೆ. ಆಕೆ ನಾಚಿಕೆಯಿಂದ ಮುಖಕ್ಕೆ ಕೈ ಮುಚ್ಚಿಕೊಂಡಳು. ಆಕೆಯ ದೇಹ ಮೆಲ್ಲಗೆ ಕಂಪಿಸಿತ್ತು. ಹುಲ್ಲನ್ನು ಹರಿಯೋದಕ್ಕೆ ಸುಲಭ ದಾರಿಯನ್ನು ಯೋಚಿಸತೊಡಗಿದೆ. ಅಯ್ಯಯ್ಯೋ, ನೋವಾಗ್ತಿದೆ ಭಾವ, ಏನೂ ಆಗಲ್ಲ ತಾನೆ ಅಂತ ನರಳುತ್ತಾ ಕೇಳಿದಳು. ಏನಾಗಲ್ಲ ಚಿನ್ನ, ಮೊದಲಿಗೆ ಸ್ವಲ್ಪ ನೋವಾಗುತ್ತೆ, ಆಮೇಲೆ ಎಲ್ಲ ಸರಿ ಹೋಗುತ್ತೆ ಅಂದೆ. ಭಯ ಆಗ್ತಿದೆ ಭಾವ ಅಂದಳು ಶ್ರಾವ್ಯ. ಶ್ರಾವ್ಯ ತುಂಬಾನೇ ಸುಸ್ತಾಗಿ ಏದುಸಿರು ಬಿಟ್ಟೊಡಗಿದಳು. ನಾನು ಪೂರ್ತಿಯಾಗಿ ಅವಳ ಮೇಲೆ ಮಲಗಿಕೊಂಡು ನನ್ನ ರಭಸವನ್ನು ತಗ್ಗಿಸದೆ ಒಂದೇ ಸಮನೆ ಹೊಡೆಯತೊಡಗಿದೆ.
ಹೆಂಗಿದೆ ಡಾರ್ಲಿಂಗ್ ನಂದೊಣ್ಣೆ, ಇಷ್ಟ ಆಯ್ತಾ ಅಂತ ಜೋರಾಗಿ ಹೊಡೆಯತೊಡಗಿದೆ. ಹೂಂ ಭಾವ, ಮೊದಲ ಅನುಭವ ಇಷ್ಟು ಚೆನ್ನಾಗಿರುತ್ತೆ ಅಂತ ಗೊತ್ತಿರ್ಲಿಲ್ಲ ಭಾವ. ನಂತರ ಶ್ರಾವ್ಯ ದೇಹ ನಿಧಾನವಾಗಿ ಕಂಪಿಸಲಾರಂಭಿಸಿತು. ಆಕೆಯ ಹಿಡಿತ ಬಿಗಿಯಾಯ್ತು. ಭಾವ ಅಂದಳು ನಡುಗುವ ಧ್ವನಿಯಲ್ಲಿ. ಮೊದಲ ಬಾರಿ ಆಗಿದ್ದರಿಂದ ಬೇಗನೆ ತುಪ್ಪ ಕಾರಿಕೊಳ್ಳುವ ಹಂತಕ್ಕೆ ಬಂದಿದ್ದಳು ಶ್ರಾವ್ಯ. ಶಕ್ತಿಯನ್ನೆಲ್ಲ ಹಾಕಿ ಜೋರಾಗಿ ಹೊಡೆಯುತ್ತಿದ್ದಂತೆ ನನ್ನ ಮೈ ನರಗಳೆಲ್ಲ ಲಟಲಟನೆ ಮುರಿದಂತಾಗಿ, ಹಾಗೆಯೇ ಅವಳ ಮೇಲೆ ಬಿದ್ದುಕೊಂಡೆ. 5 ನಿಮಿಷ ಬಿಟ್ಟು ಎದ್ದು ಹೋಗಿ, ಹಾಗೆ ಮಲಗಿಕೊಂಡೆವು.